ಮಾತ ಕೇಳದಾಕೆಯ ಮಾಸ ಕೈಯಲ್ಲಿರುವ ಹೊಸವಂಧರೆಗೆ ಚೆಲ್ಲಲ್ಕೆ
ಆದದ್ದಾಗಲಿ ಬಂದದ್ದಾಗಲಿ ಬರಲಿ, ಇದನ್ನ ಬೇಸಾಡುವುದೇ ಸರಿ.
ಬೇಡ
ಅಯ್ಯೋ,
ತಿಂಬೆನ ನಿನ್ಯನ ತಿಂಬ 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 ತಿಂಬೆನ ನಿನ್ನೇನ ಯಾರಡ ನಂಬೆ ಉದರ ಅಥವಾ ನೀಗಳ ಉಂಬೆ ಜಗವನ್ನೀಗ ಎಂದರೆ ಕಾಂಬರಿಲ್ಲ. ಕಂಡು ಭಸ್ಮಾಸುರನು ಕಂಡು ಭಸ್ಮಾಸುರನು ಆಕಿನ ತುಂಬೆ ನನ್ನದ ಕ್ರೋಧದಿಂದ ಹಿಂಡುವೆನು ಅವಸರ ಎನ್ನು ನುಡಿದನಂದು ಧನುಜ ಹೋ ಎನ್ನುತ್ತೀರ, ಧನುಜ ಹೋ ಎನ್ನುತ್ತೀರ ತ್ರಿಣಯ ಕಾಣುತ್ತ ತ್ರಿಣಯ ಕಾಣುತ್ತ ದಾನವನ ಹಸಿಮನ್ನೆ ನಿಮಾಣಿಸಿದ. ಆ ಆ ಆ
ಭಯ ಪಡಬೇಕಾದ್ದಿಲ್ಲ. ನಮ್ಮನ್ನ ಭಯಕ್ಕೆ ಒಳಗ ಮಾಡಬೇಕು ಅಂತ ಕೂಗಿದ್ದಲ್ಲ, ಹಸಿವೆಯಿಂದ ಕೂಗಿದ್ದು.
ಮತ್ತೆ ಭೂಮಿಯೇ ಬಾಯಿ ಬಿರಿಯುವ ತೆರ.
ಶಿಶುವೊಂದು ಅಳುವುದು ಯಾಕೆ? ಹಸಿವೆ ಆಗಿದೆ ಅಂತ ಸ್ಪಷ್ಟೀಕರಿಸುವುದಕ್ಕಾಗುವುದಿಲ್ಲ, ಅದಕ್ಕೆ ಕೂಗುವುದು.
ಹೌದು.
ಇವನಿಗೂ ಹಾಗೆ ಹಸಿವೆ ಆಗಿದೆ, ಅದನ್ನು ಮೊದಲು ನಿವಾರಿಸೋಣ. ಇದೇನು ಗೊತ್ತುಂಟ? ಇದು ಜ್ಞಾನದ ಹಸಿವು, ತಿಳಿಯಬೇಕೆಂಬ ಆಸೆ, ಆದ್ರೆ ಮಾತಾಡ್ಲಿಕ್ಕೆ ಆಗುವುದಿಲ್ಲ.
ಹೋ ಹಾ
ಅದಕ್ಕೆ ನಾಲಿಗೆ ಸಂಚಾರ ಆಗಬೇಕಲ್ಲ, ಅದಕ್ಕೆ ಅನುಗ್ರಹ ಮಾಡುತ್ತೇನೆ.
ಸ್ವರ ಮಾತ್ರ ಹೊರಡ್ತದೆ.
ಹೌದಾ?
ಏಯ್ ಏಯ್
ಹಾ, ಈಗ ಸ್ಪಷ್ಟವಾಗಿ ಶಬ್ದ ಉಚ್ಚಾರ ಆಗುವುದಿಲ್ಲ, ಅದನ್ನು ಹೇಳಿಕೊಡಬೇಕು.
ಹಾ ಹಾ.
ಏಯ್, ನಾನು
ಏಯ್, ನಾನು ನಾನು
ನೀನು ನೀನು.
ನಾನು ನೀನು ನೀನು
ಆಹಾ, ಹಾಗಲ್ಲ. ನಾನು
ನಾನು
ನಿನ್ನ ಅಪ್ಪ.
ನಾನು ನಿನ್ನ ಅಪ್ಪ.
ಅಯ್ಯೋ, ಏನ್ ಹೇಳ್ತಾನವ?
ಏನು ಸುಳ್ಳು ಹೇಳಿದ್ ನಾವು?
ಏನು
ಅವ ಹೇಳಿದ್ದು ಸತ್ಯ.
ಹೇಗಾಗ್ತಾನೆ?
ಛೇ, ಹಾಗಲ್ವೇ?
ನಿಮ್ಮ ಅಪ್ಪ ಅವ ಆಗ್ತಾನ?
ಅದಲ್ಲ, ನಾನು ಹೇಳಿಕೊಟ್ಟದ್ದೇನೆ ಅವ ಹೇಳಿದ್ದಲ್ಲ.
ಹಾ, ಪ್ರತಿಧ್ವನಿ ಅಷ್ಟೇ,
ನಾನು ಹೇಳಿಕೊಡುವುದಲ್ಲಿ ತಪ್ಪಿದ್ದ, ಅವನ ಅಪರಾಧ ಏನಿಲ್ಲ.
ಅವನ ತಪ್ಪಲ್ಲ.
ಹಾಗಲ್ಲ, ನಾನು ನಿನ್ನ ಅಪ್ಪ.
ಹಾಗಲ್ಲ, ನಾನು ನಿನ್ನ ಅಪ್ಪ.
ಈಗಲೂ ತಪ್ಪದವ ನಾನೇ.
ಹೌದು.
ಹಾಗಲ್ಲ, ನೀನು ನನ್ನ ಅಪ್ಪ.
ಹಾಗಲ್ಲ, ನೀನು ನನ್ನ ಅಪ್ಪ, ನಾನು
ಹಾ, ನಾನು ನಿನ್ನ ಮಗ.
ನಾನು ನಿನ್ನ ಮಗ, ನೀನು ನನ್ನ ಅಪ್ಪ.
ಆ ಆಹಾ, ಅಪ್ಪ ಮತ್ತು ಮಗ.
ಅಪ್ಪಗ ಮಗಪ್ಪ ಅಪ್ಪಗ ಅಪ್ಪ ಹಾಗೂ ಮಗ.
ಮಗ.
ಅಪ್ಪ ಅವ ಯಾರು?
ಹಾ ಹಾ ಹಾ, ಅವ ಅಲ್ಲ,
ಅಯ್ಯೋ
ಅವ ಅಲ್ಲ.
ಅವಳು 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 ನನ್ನ ಹೆಂಡತಿ.
ಅವಳು ಯಾರು? ಅವಳು ನನ್ನ ಹೆಂಡತಿ.
ತಾಡಿಯೇ ತಾಡಿಯೇ, ಹೇಳಿಕೊಟ್ಟದ್ದು ನನ್ನ ಅಪರಾಧ ಇಲ್ವೇನದ್ರಲ್ಲಿ? ಅವ ಹೇಳಿದ್ದಾನೆ ಹೇಳಿದ್ದಾನೆ ಅಷ್ಟೇ.
ಹೌದಾ? ನೀವೆಂತದ್ದು ಹಾಗೆ ಹೇಳುವುದು?
ಹಾಗಲ್ಲ, ಅವಳು ನಿನ್ನ ಹೆಂಡತಿ.
ಹಾಗಲ್ಲ, ಅವಳು ಅವಳು ನಿನ್ನ ಹೆಂಡತಿ ಆದ್ರೆ ನನ್ನ ಹೆಂಡತಿ.
ಹಾಗಲ್ವೋ, ಅವಳು ನಿನ್ನ ಹೆಂಡತಿ, ಆದ್ದರಿಂದ ನನಗೆ ಅಮ್ಮ.
ಅವಳು ನಿನ್ನ ಹೆಂಡತಿ ಆದ್ದರಿಂದ ನನಗೆ ಅಮ್ಮ.
ಹಾ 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 ಆಹಾ,
ಅವಳ ಅಮ್ಮ, ನೀನಪ್ಪ, ನಾನು ಗುಮ್ಮ. ಅಮ್ಮ ಮಗ ಮಗಪ್ಪ ಅಮ್ಮ
ಅಮ್ಮ ಅಪ್ಪ ಹಾಗೂ ಮಗ.
ಅಮ್ಮ ಅಪ್ಪ.
ಹಾ, ಯಾರಮ್ಮ?
ಬಾವಿ ಯಾರು? ದೊಡ್ಡ ಹೊಟ್ಟೆ, ಉದ್ದ ಮೂಗು, ಸಣ್ಣ ಸಣ್ಣ ಕೈ ಕಾಲುಗಳು.
ಹಾ, ಹ್ಮ್ ಹ್ಮ್ ಹಾ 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 ಹಾ, ಅವ ನಿನ್ನಿಂತಲೂ ಮೊದಲು ಹುಟ್ಟಿದವ.
ಆ ಉದ್ದಾತ ಮೂಗನ್ನ ಯಾರವ?
ಅವ ಗಜಾನನ, ಗಣೇಶ, ಗಣಪ ಅಂತ ಅವನಿಗೆ ಕರೀತಾರೆ.
ನನಗಿಂತ
ಮೊದಲು ಹುಟ್ಟಿದವ ಅಣ್ಣನಾಗಬೇಕು.
ಓ ಗಣಪಣ್ಣ ತಪ್ಪಾಗ ಅಪ್ಪ.
ಹಾ, ಇವನ
ಓ ಯಾರು? ಕೋಲದಾಳ ಕೆಂಗಣ್ಣು ಬೇಕರಿ ಹಾಕಂತಿ.
ಹ್ಮ್
ಆ ದೊಡ್ಡದಾದ ಕಣ್ಣನ್ನೇ ನೋಡ್ತಾ ಇದ್ದಾರೆ.
ಹ್ಮ್ ಹಾ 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 ಹಾ, ಅವನು ನಿನ್ನಿಂತ ಮೊದಲು ಹುಟ್ಟಿದವ, ನಿನಗೆ ಅಣ್ಣನಾಗಬೇಕು, ವೀರಭದ್ರ.
ಆ ಕಣ್ಣನ್ನ ಹೋಗಿ ಭಲೆ ಭಲೆ ವೀರಭದ್ರಣ್ಣ. ಅಪ್ಪ ವಾವ್ ಯಾರು?
ಹಾ, ಹ್ಮ್ ಹ್ಮ್ ಹಾ ಹಾ ಹಾ, ಅವನು ನಿನಗೆ ಅಣ್ಣನಾಗಬೇಕು, ಷಣ್ಮುಖ.
ನನ್ನ ಹಾಗೆ ಒಂದೇ ತಲೆ ಅಲ್ಲ, ಎಷ್ಟೋ ತಲೆ ಇದೆ. ಉಳಿದಿರುವ ತಲೆಯನ್ನು ಕಿತ್ತು ಬಿಡ್ತೇನೆ. ಷಡಾನನ ಷಣ್ಮುಖನ್ನ.
ಹಾ, ಹೌದು, ಭೃಂಗಿ, ಭ್ರಕುಟಿ.
ಒಯ್ಮೆ ಯಾರು? ಆ ಬಾಗಿಲಿದ್ದವ ಯಾರು?
ಓ, ಅವ ನಂದಿ.
ಅವನ ತಲೆ ಮೇಲೆ ಏನು?
ಕೋಡು.
ನನ್ನ ತಲೆ ಮೇಲೆ ಹಾಕಿಲ್ಲ, ನಿನ್ನ ತಲೆ ಮೇಲೆ ಹಾಕಿಲ್ಲ.
ಹಾಗಿದ್ರೆ ಎಲ್ಲರೂ ಅದೇ ಆಗುವುದಿಲ್ವಾ?
ಹಾಗಾದ್ರೆ ಇದು ಮನುಷ್ಯರ ಹೊರತಾಗಿ ಅದು ಪ್ರಾಣಿ.
ಹಾ, ಪ್ರಾಣಿ. ಹಾ, ಹ್ಮ್, ಹರನ ಗಣಗಳು.
ಅಪ್ಪ, ಇದೆಲ್ಲ ಏನು? ಇದೆಲ್ಲ ಹರಗಣ.
ಆಹಾ, ಹರನ ಗಣಗಳು.
ಹಾ ಹೋ ಹಗರಣ.
ಹ್ಮ್, ಹಾ, ಅವ್ಯವಸ್ಥೆಗೊಳಪಟ್ಟರೆ ಹಾಗೆ ರಣಮಿ.
ಮೇಲೆ ಕಾಣ್ತದೆ, ಕೆಳಗೆ ತೋರುತ್ತಿರುವುದು ಈ ಭೂಮಿನ ಸುತ್ತ ಆವರಿಸಿಕೊಂಡಿಯಲ್ಲ.
ಆಕಾಶ, ಭೂಮಿ, ಸಮುದ್ರ,
ಓ ನದಿ, ವೃಕ್ಷ, ಮರ, ಗಿಡ, ಲತೆ, ಮನುಷ್ಯರು, ಪ್ರಾಣಿಗಳು. ಮೊದಲೇ ಹೇಳಿದಾಗ ಅದು ಪ್ರಾಣಿ, ನಾವು ಮನುಷ್ಯರು.
ಹಾ ಹಾ ಹೌದು.
ಅಪ್ಪ, ನಿನ್ನ ಮಕ್ಕಳಿಗೆ ಕೈವರಕ್ಕೆ ಒಂದೊಂದು ವಿಧ ಅಂತ ಹೆಸರು.
ಹಾ
ಈಗ ತಾನೇ ಹುಟ್ಟಿ ಬೆಳೆದು ಬಂದಿರುವ ಈ ಪ್ರಚಾರರಿಗೆ ಯಾವ ಹೆಸರು?
ಹಾ ಹಾ ಹೌದಾ?
ಹೌದು, ಬೇಕೇ ಬೇಕು.
ಅವನಿಗೊಂದು ಹೆಸರಿಡಬೇಕು. ಏನ್ ಹೆಸರಾದೀತು ಅವನಿಗೆ?
ಹೆಸರು ಸಮರ್ಪಕವಾಗಿರ್ಬೇಕು.
ಒಂದು ಹೆಸರಿಡ್ತೀಯ ನೀನು?
ಬೇಡ, ಇಬ್ಬರು ಸೇರಿ ಇಟ್ಟು ಬಿಡೋಣ.
ಏ ಅಮ್ಮ, ಏನು ಹೆರ್ಲಿಲ್ಲ, ಹೊರ್ಲಿಲ್ಲ, ಜೋಗುಳ ಹಾಡ್ಲಿಲ್ಲ, ಲಾಲನೆ ಪಾಲನೆ ಮಾಡ್ಲಿಲ್ಲ, ಅದು ಪರ್ವತ ಪ್ರಾರಂತ ಮಗನೇ ಪಡ್ಕೊಂಡಿದ್ಯಾ?
ಹಾ ಹಾ ಹೌದು.
ಒಂದು ಹೆಸರಿಡ, ಒಂದು ಹೆಸರಿಡ.
ಏನ್ ಹೆಸರಾದೀತು?
ಹೆಸರಿಡೋಣ, ಯೋಚಿಸಿ ಇಡುವುದು ಒಳ್ಳೆಯದು.
ಹಾ, ಸರಿ ಸರಿ ಸರಿ, ಸಮರ್ಪಕವಾಗಿರ್ಬೇಕು.
ಏನಾದೀತು ಅವನಿಗೆ? ಹಾ, ಇದು ಸರಿ
ಹೇಗೆ?
ಮತ್ತಿವಾಗಿ ಭಸ್ಮಾಸುರ ಎಂಬ ಪೆಸರಿಟ್ಟು, ಮತ್ತಿವಾಗಿ ಭಸ್ಮಾಸುರ ಎಂಬ ಪೆಸರಿಟ್ಟು ಯಾವತ್ತೆಲ್ಲ ವಿಷಯವೂ ಸೂಚಿಸುತ್ತ, ಯಾವತ್ತೆಲ್ಲ ವಿಷಯವೂ ಸೂಚಿಸುತ್ತ ತಂದಿತ್ಯನಗೆ ಭಸ್ಮವು ದಾಸನಾಗಿರು ನೀನು, ತಂದಿತ್ಯನಗೆ ಭಸ್ಮವು ದಾಸನಾಗಿರು ನೀನು, ಮಿಕ್ಕವರ ತೆರನೊಳೆಂದ ಆ ಆ.
ಸರಿ ಸರಿ. ಮಗನೇ,
ಅಪ್ಪ
ನಿನ್ನ ಹುಟ್ಟೇ ನಿನಗೆ ಹೆಸರನ್ನ ಸೂಚಿಸುತ್ತಾ ಇದೆ.
ಅಂದ್ರೆ ನಮ್ಮ ಹುಟ್ಟಿನಲ್ಲೇ ಒಂದು ಗುಟ್ಟಿದೆಯಾ?
ಆ ಭಸ್ಮವನ್ನ ನಾನು ನೆಲಕ್ಕೆ ಚೆಲ್ಲಿದಾಗ ನೀನು ಹುಟ್ಟಿದೆ.
ಏನದು? ಹಾ, ಅಂದ್ರೆ ನಾನು ಬೂದಿ ಮಗನ?
ಆಹಾ, ಭಸ್ಮದಿಂದ ಹುಟ್ಟಿದವ ನೀನು.
ಹಾ, ಓ, ನಿನ್ನ ಕೈ ಸ್ಪರ್ಶದಿಂದ ಕೆಳಗೆ ಬಿದ್ದಾದ್ರಿಂದ, ಅಲ್ಲಿ ಎದ್ದಾದ್ರಿಂದ ನಾನು ನಿನ್ನ ಮಗ, ಅಮ್ಮನ ಮಗ ಅಲ್ಲ ಅಪ್ಪನ ಮಗ.
ಹಾ, ಹೌದು. ಆ ಇರಲಿ.
ಇರ್ಲಿ ಬಿಡು. ಹಾ
ಹಾಗೆ ನಿನ್ನ ಆಕಾರವೂ ಹಾಗೆ ಇದೆ, ಅದ್ಭುತವಾಗಿದೆ.
ಹಾ,
ಆ ಕಾರಣದಿಂದ ನಿನಗೆ ಭಸ್ಮಾಸುರ ಎಂಬ ಹೆಸರೇ ಬಹಳ
ಹಾ
ನನ್ನ ಹೆಸರು ಭಸ್ಮ ಓ ಸೂರ.
ಯೋಗ್ಯವಾದುದು. ಭಸ್ಮಾಸುರ.
ಅಪ್ಪ, ಯೋಗ್ಯವಾದ ಹೆಸರನ್ನು ಇಟ್ಟೆ, ಅಷ್ಟೇ ಸಾಲದು.
ಹಾ, ಹಾ,
ಹೆಸರನ್ನಿಟ್ಟಿರುವ ನಿನಗೆ ಮಗ ಏನೆಂಬುದು ಪ್ರಪಂಚ ಮುಖಕ್ಕೆ ಗೊತ್ತಾಗಬೇಕ ಬೇಡವಾ?
ಹಾ,
ಹೆಸರಿನ ಸಾರ್ಥಕತೆ ಪಡೆಯಬೇಕು ಅಂತ ಆದ್ರೆ ಒಂದು ಉದ್ಯೋಗ ಬೇಕು, ಕೊಡುವುದು ಕೆಲಸ.
ಹಾ. ಕೇಳಿದ್ಯಾ?
ಹಾ,
ಕೊಡೋ ಕೆಲಸ.
ಎಷ್ಟು ಜನ ಮಕ್ಕಳು ಕೇಳಿ ಪಡೀತಾರೆ, ಕೊಟ್ಟರು ತಪ್ಪಿಸಿಕೊಳ್ಳಿಕ್ಕೆ ನೋಡ್ತಾರೆ.
ಮತ್ತೆ 10 ರೊಟ್ಟಿಗೆ 11 ಆಗಿದ್ರೆ ನಮ್ಮ ಮಗನಾಗ್ತಾನ ಹೇಳಿ?
ಸರಿ,
11ರಲ್ಲಿ ಒಂದನೇವನಾಗಬೇಕು.
ಅಪ್ಪನ ಮಗ ನಾನು,
ಹಾ,
ಯಾವ ಉದ್ಯೋಗ ಕೊಡೋಣ? ಹಾ, ಇದೇ ಸರಿ.
ಯಾವ್ದಾದ್ರು ಯಾವುದು?
ಒಳ್ಳೆ ಕೆಲಸ ಇರ್ಲಿ.
ದಿನನಿತ್ಯ ನೀನು ಭಸ್ಮವನ್ನ ತರುವವಳಲ್ವಾ, ನೀನು ಮಾಡುವ ಉದ್ಯೋಗ ಅವನಿಗೆ ಕೊಟ್ಟು ಬಿಡು.
ಹೌದು,
ಹೋಗಮ್ಮ, ಭಸ್ಮ ತಕೊಂಬ.
ಏಯ್, ಯಾರೀಗ?
ಅಮ್ಮನಿಗೆ.
ಛೇ, ಅಮ್ಮನಿಗೆ ಮಗ ಆಗುವುದಲ್ಲ.
ಈ ಅಮ್ಮನಿಗೆ ಮಕ್ಕಳಾದವರೇ ಕೆಲಸ ಹೇಳುವುದಲ್ಲ, ಈ ಅಮ್ಮನಾದವರು ಮಕ್ಕಳೇ ಹೇಳುವುದು.
ಆಹಾ,
ಅದು ನನಗೆ ಗೊತ್ತು.
ಹಾ ಹಾ,
ಅದು
ಬಾಲ ಭಾಷೆ ಬಿಡು.
ಬಾಲಭಾಷೆ, ಸಣ್ಣ ಹುಡುಗ.
ಹಾ, ಹಾಗಾದ್ರೆ
ಅಮ್ಮ ಮಾಡುವ ಉದ್ಯೋಗ ಉಂಟು.
ಯಾವುದು?
ದಿನನಿತ್ಯ ತ್ರಿಕಾಲದಲ್ಲಿ ಭಸ್ಮವನ್ನು ತರುವುದು.
ಅಪ್ಪಣೆ.
ಭಸ್ಮಧಾರಣೆ.
ಆ ಉದ್ಯೋಗವನ್ನು ಇವತ್ತಿನಿಂದ ನೀನು ಮಾಡಬೇಕು.
ಭಸ್ಮ ಎಲ್ಲಿ ಸಿಗ್ತದೆ ಅದು?
ಹಾ, ಅದು ಸ್ಮಶಾನದತ್ತ ಹೋಗಬೇಕು.
ಸೊಡ್ಲೆ ಸೊಡ್ಲೆ ಅದು ಒಂದೇ ಬಿಡು.
ಸ್ಮಶಾನ, ಅಲ್ಲಿ ಶುದ್ಧವಾದ ಭಸ್ಮವನ್ನು ಆಯ್ದು ತೆಗೆದುಕೊಂಡು ಬರಬೇಕು.
ಆ ಸತ್ತವರ ಬೂದಿ
ಹಾ,
ಹಾ, ಚಿತಾಭಸ್ಮ.
ಅಂದ್ರೆ ಬೂದಿ ಆದ ಮೇಲೆ ನಿನ್ನ ಭಕ್ತರ ಬೂದಿಯಾ?
ಶುದ್ಧವಾದದ್ದನ್ನು, ಹಾ, ಅದನ್ನೇ ಲೇಪಿಸಿಕೊಳ್ಳುವವ ನಾನು.
ನಿನ್ನ ಭಕ್ತರ ಬೂದಿ ಆಗ್ಬೇಕಾ? ಹಾ,
ಅದನ್ನ ತರಬೇಕು. ಹಾಗೆ ತಂದು ದಿನನಿತ್ಯ ಈ ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ಮಿಕ್ಕವರ ತೆರನಂತೆ ದಾಸನಾಗಿರು ನೀನು.
ಹರನ ದಾಸ ಕೊಡು ಬುಟ್ಟಿ.
ಹಾ ಮಗನೇ, ಹೋಗು, ತೆಗೆದುಕೊಂಡು ಬಾ. ಇದು ದೇವದೇವನಾಗಿರುವಂತಹ ಹರನಾಜ್ಞೆ, ಶಂಕರನಾಜ್ಞೆ.
ಹೋಗಿ ಬಾ ಮಗನೇ.
ಶಂಭೋ ಮಹಾದೇವ.
ಹರನಾಜ್ಞೆಯತ ಶಿರದೊಳ್ಳು ಧರಿಸುತ್ತ ಶಂಕರನಾಜ್ಞೆಯ ಹರನಾಜ್ಞೆಯತ ಶಿರದೊಳ್ಳು ಧರಿಸುತ್ತ ಅನವರತವು ದಾನವನು ಧರಿಸುತ್ತ ಅನವರತವು ದಾನವನು ಚರಿಸುತ್ತ ಲೋಕದಿ ಭಸ್ಮವ ತರುತ್ತಿದೆ ಅರಿತನು ಸುರಭಾಗ್ಯ. ಆ
ಇದು ಹರನ ಆಜ್ಞೆ, ದೇವದೇವರಾದ ಮಹಾದೇವನ ಆಜ್ಞೆಯನ್ನು ಪಡೆದುಕೊಂಡು ಬಂತಾದಾರು. ಇನ್ನು ತಡಮಾಡು ಸರಿಯಲ್ಲ. ಪ್ರಪಂಚತ್ತ ಸಾಕ್ತೇನೆ. ನನ್ನ ಅಪ್ಪನ ಭಕ್ತರು ಎಲ್ಲಿ ಸತ್ತಿದ್ದಾರೆಂದು ನೋಡ್ತೇನೆ. ಬಿಸಿ ಬೂದಿ ತರ್ತೇನೆ, ಅಪ್ಪನಿಗೆ ಕೊಡ್ತೇನೆ, ನಡೀತೇನೆ. ಬೂದಿ ರಾಶಿ ಯಾವುದು ದೊಡ್ಡ ದೇವದ ಮನುಷ್ಯ ಸತ್ತಿದ್ದಿರ್ಬೇಕು. ಹರ ಹರ ಶಂಭೋ ಮಹಾದೇವ. ಹಿಡಿ ಬೂದಿ, ಸಣ್ಣ ಮಗು ಸತ್ತದ್ದಿರ್ಬೇಕು. ಯಾರು ಸತ್ತಿದಾರೆ ಅಪ್ಪನಿ ಬೇಕಲ್ಲ ಬೂದಿ.
ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಶಂಭೋ ಮಹಾದೇವ. ಅಮ್ಮ ತೆಗೆದುಕೋ ಭಸ್ಮ.
ಆಗಲಿ.
ನಿನ್ನ ಭಕ್ತರ ಪವಿತ್ರವಾದ ಭಸ್ಮ ಆರಿಸಿ ಗಾಳಿಸಿ ತಂದಿದ್ದೇನೆ.
ಹಾ ಹಾ,
ಕಸ ಇಲ್ಲ, ಕಡ್ಡಿಲ್ಲ, ಕೊಳಕಿಲ್ಲ, ಹುಡುಕಿಲ್ಲ.
ಆಗಲಿ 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 ಆಗಲಿ.
ಸ್ವಲ್ಪ ಬಿಸಿ ಉಂಟು ಅಪ್ಪನಿ, ಸ್ವಲ್ಪ ಬಿಸಿ ಇದ್ದಾಗಲಿ ಅಂತ ಇವತ್ತಿನಿಂದ.
ಹಾ,
ಶಂಭೋ ಮಹಾದೇವ, ಜಯ ಜಯ ಗಿರಿಜಾರಮಣ, ಹರ ಹರ ಮಹಾದೇವ.
ಏ ಏನದು?
ಏನು
ಅದೇನೋ ಬಾಯಲ್ಲಿ ಏನು ಹೇಳಿದೆಯಲ್ಲ?
ನೀನು ಭತ್ವ ದಾನ ಮಾಡುವಾಗ ಹೀಗೆ ಮಾಡಿದೆಯಲ್ಲ,
ಹಾ, ಛೇ, ಅದು ಅಭಿಮಂತ್ರಿಸಿದ್ದ ಗೊತ್ತುಂಟಾ?
ನಾನು ಅದನ್ನೇ ಮಾಡಿದ್ದು. ನಿನಗೆ ಗೊತ್ತುಂಟಾ?
ಛೇ, ನನಗೆ ಗೊತ್ತಿರುವುದನ್ನೇ ಮಾಡುವುದು, ನಿನಗೆ ಉಪದೇಶವೇ ಆಗಲಿಲ್ಲ.
ನನಗೆ ಗೊತ್ತಾಗಿದೆಯಲ್ಲ ನೀನು ಹೀಗೆ ಮಾಡುತ್ತೀಯ ಎಂದು.
ಯಾವುದು ಗೊತ್ತಾಗಿದೆ? ಅಷ್ಟೇ ಗೊತ್ತಿರುವುದು, ಮಂತ್ರೋಪದೇಶವಾಗದೆ ಪಠಿಸುವ ಹಾಗಿಲ್ಲ.
ಇನ್ನು ಆಮೇಲೆ ಅಭ್ಯಾಸ ಮಾಡಿಕೊಡ್ತೇನೆ.
ಆಯ್ತು, ಆ ಲೇಪಿಸಿಕೊ, ಅಭಿಮಂತ್ರಿಸಿದ್ದೇ ಅದು.
ಅಪ್ಪ ಅಪ್ಪ ಅಪ್ಪ,
ಆ
ಶಂಭೋ ಮಹಾದೇವ.
ಏ ಏನ್ ಏನದು?
ಅಯ್ಯೋ ಛ,
ಏನದು?
ಏನಪ್ಪ ಖಾಲಿ ಬೂದಿ?
ಕಾಲಿಗೆ ತಾಗಿಸಿಕೊಂಡು ಯಾರು ಹೇಳಿದ್ದಾರೆ?
ಇದು ಪವಿತ್ರ ವಸ್ತು ಅಲ್ವೇ?
ಹಾಗಲ್ವೋ? ಹಾ ಹಾ,
ಪ್ರಪಂಚ ತಿರುಗಾಡುವಾಗ ಕಾಲಿಗೆಲ್ಲಾದ್ರೂ ಹೊಲಸದಾಗಿದ್ರೆ
ಅದು ಭಸ್ಮದಿಂದ ತೊಳೆದುಕೊಳ್ಳುವುದಲ್ಲ, ಲೇಪಿಸುವುದು ಅಲ್ಲ.
ಮತ್ತೆ
ಕಾಲಿಗೆ ನೀರು, ಹಣೆಗೆ ಭಸ್ಮ.
ಈ ತಲೆ ಬೂದಿ, ಕಾಲಿಗೆ ನೀರ, ಹಣೆಗೆ ಮೈಗೆಲ್ಲ.
ನೀರು, ಹೌದು, ಭಸ್ಮ.
ಬಸ್
ಅಪ್ಪ ಅಪ್ಪ ಅಪ್ಪ, ದೇಹಕ್ಕೆ ಆಯಾಸ ಆಗಿದೆ.
ಹಾ, ಏನು? ಆ
ಆಯಾಸ ಪರಿಹಾರಕ್ಕಾಗಿ ಸ್ವಲ್ಪ ವಿಶ್ರಾಂತಿ ಪಡಿದ್ದೇನೆ. ನನಗೆ ವಿಶ್ರಾಂತಿ ಗೃಹ ಎಲ್ಲಿ?
ವಿಶ್ರಾಂತಿ ಗ್ರಹದ ಅಗತ್ಯ ನಿನಗುಂಟೆ?
ಹಾ
ಭಸ್ಮ ತರುವುದಕ್ಕಾಗಿ ಸಂಚರಿಸುವಾಗ ಅನೇಕ ಉದ್ಯಾನವನಗಳು ಸಿಗುತ್ತದೆ.
ಮರ.
ಮರದ ನೆರಳಿನಲ್ಲಿ ಬೇರಿಗೆ ತಲೆ ಕೊಟ್ಟು ವಿಶ್ರಮಿಸು, ಮತ್ತೆ ಭಸ್ಮವನ್ನು ತೆಗೆದುಕೊಂಡು.
ಅಪ್ಪ ಹಸಿವಾಗಿದೆ, ನನಗೆ ತಿನ್ನುವುದಕ್ಕೆ, ಉಣ್ಣುವುದಕ್ಕೆ, ಕುಡಿಯುವುದಕ್ಕೆ ಏನಾದರೂ ಬೇಕು.
ಛೇ, ಅಷ್ಟೇ ಅಲ್ವೋ, ತಿರುಗಾಡುವಾಗ ಅನೇಕ ಮರಗಳು ಕಾಣಿಸುತ್ತದೆ.
ಹಾ
ಒಳ್ಳೆ ಜಾತಿ ಹಣ್ಣನ್ನು ನೋಡಿ ತಿಂದ್ರೆ ಆಯಿತು.
ಆಗ್ಲಪ್ಪ, ನನಗೆಲ್ಲ ತಿನ್ನುವುದಕ್ಕೆ ಹಣ್ಣುಕಾಯಿ, ಕೊಳಚೆ ಹಳು ನೀರು, ಆಮೇಲೆ ಮರದ ನೆರಳು.
ಆ ಹ್ಮ್ ಹ್ಮ್
ಬರುತ್ತೇನಪ್ಪ.
ಹೋಗಿ ಬಾ.
ಹೋಗಿ ಬಾ, ತೆಗೆದುಕೊಂಡು ಬಾ ಜಾಗ್ರತೆಯಿಂದ ಭಸ್ಮ.
ಮಗನೇ, ಹೊರು ಬೂದಿ. ನಾನು ಬೂದಿ ಹೊರಬೇಕೆ? ನಾನು ತಂದುಕೊಂಡಿರುವಂತಹ ಭಸ್ಮಧಾರದಿಂದ ಈ ಅಪ್ಪ ಗೌರಿಯ ಜೊತೆಯಲ್ಲಿ ಚಕ್ಕಂದ ಆಡಬೇಕು, ನಾನು ದುಡಿಬೇಕು, ಈ ಅಪ್ಪ ತಿನ್ನಬೇಕಾ? ಅವಿಶ್ರಾಂತವಾಗಿ ದುಡಿ ಮಗನೇ.
ತಿರುಕಾಲಲ್ಲಿ ಭಸ್ಮವನ್ನು ಹೊತ್ತು ಅಂತ ಅದೇ ನಿನ್ನ ಉದ್ಯೋಗ. ಗಣಪ ಯಾಕೆ ಕೆಲಸ ಮಾಡುವುದಿಲ್ಲ? ವೀರಭದ್ರ ಯಾಕೆ ಮಾಡುವುದಿಲ್ಲ? ಷಣ್ಮುಖ ಯಾಕೆ ಹೋಗುವುದಿಲ್ಲ? ನಾನೇ ಈ ಉದ್ಯೋಗ ಮಾಡಬೇಕು ಯಾಕೆ? ಅಪ್ಪ ಹೇಳಿದ್ದಾನೆ, ಭಸ್ಮನ್ನೇ ಹುಟ್ಟಿದವ, ಹೆಸರು ಭಸ್ಮಾಸುರ, ಉದ್ಯೋಗವು ಅಂತಹದ್ದೇ ಮಗನೇ. ಹೋ, ನನ್ನ ಯೋಗ್ಯತೆ ಸ್ಥಾನ ಮಾನ ಎಲ್ಲ ಬೂದಿ ಹೊಡೆದರ ಲಯವಾಗಿ ಹೋಗಲಿ ಎನ್ನುವ ಅಂತರಂಗದ ಭಾವನೆಯೇ ಈ ಅಪ್ಪ ಸಂಭಾವಿತ ಅಪ್ಪನಲ್ಲ. ಸಂಭಾವಿತ ಹೌದು ಅಂತಾದ್ರೆ ಈ ಉದ್ಯೋಗ ಕೊಡ್ತಾ ಇದ್ದ. ಮನಸ್ಸು ಮಾಡಿದ ಚರಾಚರ ಪ್ರಪಂಚವನ್ನು ಮುರಿದು ಮುಕ್ಕಬಲ್ಲ ಈ ಪ್ರಚಂಡ ಭಸ್ಮಾಸುರ ಸೊಡ್ಲೆ ತಿರುಗಬೇಕೆ? ಹಾ, ನೋಡೋಣ, ಸಮಯ ಕಾಲ ಸಮೇತವಾಗಿ ಬರಲಿ. ಈ ಅಪ್ಪನಿಗೆ ತಕ್ಕದಾದ ಪ್ರತೀಕಾರ ಮಾಡದೇ ಇದ್ದರೆ ಅಪ್ಪನ ಮಗ ಅಲ್ಲ. ನಡಿ.